Hi friends, welcome back to my channel. ಕೆಲವೊಂದು ಸಲ ಕಿಚನಲ್ಲಿ ಚಿಕ್ಕ ಚಿಕ್ಕ ಐಟಮ್ಮು ಎಷ್ಟೊಂದು ಹೆಲ್ಪ್ಫುಲ್ ಇರುತ್ತೆ ಗೊತ್ತಾ? ಇವತ್ತು ತುಂಬ ಜನ ನೀವು ಕೇಳ್ತಾ ಇದ್ರಿ ಕೆಲವೊಂದು ಐಟಮ್ನ ಲಿಂಕ್ ಕೊಡಿ ಅಂತ. ಇವತ್ತು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಾಕ್ಲೇಟ್ ಮೋಲ್ಡ್. ಆಲ್ರೆಡಿ ನಾನು ಈ ಚಾಕ್ಲೇಟನ್ನು ಅಂದರೆ ಈ ಮೋಲ್ಡಿಂದ ನಾನು ಚಾಕ್ಲೇಟ್ ಯಾವ ರೀತಿ ಮಾಡೋದು ಅಂತ ಕೂಡ ಶೇರ್ ಮಾಡಿದ್ದೀನಿ. ಸೊ ಅದು ಕೂಡ ನಾನು ಒಂದು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಸ್ಲೈಸರ್ ಅಥವಾ ಕಟ್ಟರ್, ಅದು ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬ ಯೂಸ್ಫುಲ್ ಇದೆ. ಕೆಲವೊಂದು ಸಲ ಡ್ರೈ ಫ್ರೂಟ್ಸ್ ಕಟ್ ಮಾಡುವಾಗ ಈ ಚಾಕುವಿಂದ ಅಷ್ಟೊಂದು ಸರಿ ಅನಿಸ್ತಾ ಇರಲ್ಲ. ಸೊ ಹಾಗಾಗಿ ಇದು ತುಂಬ ಯೂಸ್ ಆಗುತ್ತೆ. ಕೆಲವೊಂದು ಸಲ ಸ್ವೀಟ್ ರೆಸಿಪಿ ಏನಾದರೂ ಮಾಡುವಾಗ ಕೆಲವೊಂದು ಸಲ ಕಟ್ ಮಾಡುವಾಗ ಕಷ್ಟ ಆಗುತ್ತಲ್ಲ, ಸೊ ಇದು ತುಂಬ ಯೂಸ್ಫುಲ್ ಅನಿಸ್ತು ನನಗೆ. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದನ್ನು ಯೂಸ್ ಮಾಡಬೇಕು ಅಂತ. ನೋಡಿ, ಈ ರೀತಿ ಇರುತ್ತೆ. ಒಳಗಡೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಚಿಕ್ಕ ಚಿಕ್ಕ ಅಂದರೆ ಸ್ಲೈಸ್ ಆಗಿ ಬರುತ್ತೆ, ಪೌಡ್ರ್ ಥರ ಉದುರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗೆ ಇಲ್ಲಿ ಕಿಚನ್ನಲ್ಲಿ ಮಸಾಲೆ ಡಬ್ಬ ಎಲ್ಲರೂ ಮನೇಲೂ ಇರುತ್ತೆ. ಆದರೆ ನಾನು ಈ ರೀತಿ ಮಸಾಲೆ ಡಬ್ಬನ ತುಂಬ ದಿನದಿಂದ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ನನಗೆ ತುಂಬ ಇಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ, ತೋರಿಸಿ ನೋಡಿ. ಒಂಥರ ಲುಕ್ಕು ಕಿಚನಲ್ಲಿ ಏನೋ ಒಂಥರ ಡಿಫ್ರೆಂಟ್ ಇರುತ್ತೆ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಏನೋ ಒಂಥರ ಖುಷಿ ಈ ಕಲರ್ ನೋಡಿದ ತಕ್ಷಣವೇ. ಪ್ಯಾಕಿಂಗ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಈಗ ಇದನ್ನು ತೋರಿಸ್ತೀನಿ. ನೋಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯಿತು. ಮತ್ತು ಏನಂದರೆ ಇದನ್ನು ಯಾವ ರೀತಿ ವಾಶ್ ಮಾಡಬೇಕು ಅಂತ ಕೂಡ ಅದರಲ್ಲಿ ಇರುತ್ತೆ. ಅಂದರೆ ಇದನ್ನು ಆ್ಯಕ್ಚುಲಿ ನಾವು ಬೇರೆ ಎಲ್ಲ ಸ್ಟೀಲ್ ಡಬ್ಬಿ ಎಲ್ಲ ವಾಶ್ ಮಾಡ್ತೀವಲ್ಲ, ಸೋಪ್ ಹಾಕಿ ಚೆನ್ನಾಗಿ ಉಜ್ಜೋದೆಲ್ಲ ಹಾಗೆ ಮಾಡಬಾರ್ದು. ಜಸ್ಟ್ ಇದು ನೋಡಿ, ತೋರಿಸ್ತೀನಿ ಮೊದಲಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ಮೇಲೆ ಕಲರ್ ಒಂಥರ ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಅಂದರೆ ಕಿಚನಲ್ಲಿ ಒಂಥರ ಲಕ್ಷಣ ತುಂಬ ಖುಷಿ ಅನಿಸುತ್ತೆ ನಂಗೆ ಇದು ನೋಡಿದ ತಕ್ಷಣವೇ. ನೋಡಿದ್ರಲ್ಲ, ಗೋಲ್ಡ್ ಪ್ರಿಂಟೆಡ್ ಈ ಡಬ್ಬ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ನೀವು ಮಸಾಲೆ ಅಂದರೆ ಡ್ರೈ ಐಟಮು ಹಾಕ್ಬೋದು, ಅಥವಾ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಯೂಸ್ ಮಾಡ್ಕೋಬೋದು. ಇಲ್ಲಿ ಆ ಡಬ್ಬಿ ಅಂದರೆ ಮಸಾಲೆ ಡಬ್ಬಿ ಒಳಗಡೆ ಬಾಕ್ಸ್ ಇದಾವಲ್ಲ, ಅದು ಕೂಡ ಒಂದು 100 ml ತನಕ ಅದನ್ನು ನೀವು ಫಿಲ್ ಮಾಡ್ಬೋದು. ಇಲ್ಲಿ ಇದೆ ನೋಡಿ, ಇದನ್ನು ಹಾಗೆ ಅಂದರೆ ಜಸ್ಟ್ ಬಟ್ಟೆಯಲ್ಲಿ ಮಾತ್ರ, ಕಾಟನ್ ಬಟ್ಟೆಯಲ್ಲಿ ಜಸ್ಟ್ ಅದನ್ನ ಒರೆಸ್ಕೋಬೇಕು ಅಷ್ಟೇ. ಹಾಗೆ ಸೋಪೆಲ್ಲ ಹಾಕಿ ಉಜ್ಜಬಾರ್ದು ಆ ಥರ. ಯಾಕಂದರೆ ಇದು ತುಂಬ ಒಂಥರ ಯೂನಿಕ್ ಆಗಿದೆ, ಪ್ರಿಂಟೆಡ್ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೋಗುತ್ತೆ, ಹಾಗಾಗಿ ಲುಕ್ ಎಲ್ಲ ಹಾಳಾಗುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ನೀವು ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಬೆಟರ್. ಇಲ್ಲ ಅಂದರೆ ಏನಾಗುತ್ತೆ, ಹಾಳಾಗ್ಬಿಡುತ್ತೆ, ನೋಡಲಿಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ನೋಡಿ, ಎಲ್ಲ ಕವರೆಲ್ಲ ತೆಗೆದಿದ್ದೀನಿ. ಈ ರೀತಿಯಾಗಿ ನೋಡಿ ಬಾಕ್ಸ್ ಇದಾವಲ್ಲ ಇವು 100 ml ಹಿಡಿಸುತ್ತೆ ಇದರಲ್ಲಿ ನೀವೇನೇ ಹಾಕಿದರೂ. ಸೊ ತುಂಬ ಚೆನ್ನಾಗಿ. ಮತ್ತೇನೆಂದರೆ ಈ ಬಾಕ್ಸ್ ನೀವು ತೆಗೆದ್ಬಿಟ್ಟು ಈ ರೀತಿ ಏನಾದರೂ ಬೇರೆ ಐಟಮ್ ಕೂಡ ನೀವು ಈ ರೀತಿ ಹಾಕಿ ಕೂಡ ಇಡ್ಬೋದು. ಈ ರೀತಿ ನೋಡಿ, ಈ ಥರ ಕೆಳಗಡೆ ಅಂದರೆ ಅದು ನಾವು ಇಟ್ಟಾಗ ಎಲ್ಲ ಸ್ಕ್ರ್ಯಾಚ್ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೇನಾದರೂ ಇದು ಲಿಂಕ್ ಬೇಕಾದರೆ ಹೇಳಿ, ನಾನು ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಲಿಂಕ್ ಅಂತ ಟೈಪ್ ಮಾಡಿದರೆ ನಿಮಗೆ ಲಿಂಕನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂತ ಅನಿಸುತ್ತೆ.
ಕಿಚನಲ್ಲಿ ಏನಂದರೆ ಬರೀ ಅಡುಗೆ ಮಾಡೋದು ಅಷ್ಟೇ ಅಲ್ಲ, ಕಿಚನ್ ಕೂಡ ನಮಗೆ ತುಂಬ ಯೂನಿಕ್ ಆಗಿರಬೇಕು, ಚೆನ್ನಾಗಿಟ್ಟಿರಬೇಕು, ಕ್ಲೀನ್ ಇರಬೇಕು, ನೋಡ್ಲಿಕ್ಕೆ ಕೂಡ ಚೆನ್ನಾಗಿರಬೇಕು. ಮತ್ತು ಖುಷಿ ಖುಷಿಯಿಂದ ಅಡುಗೆ ಮಾಡ್ತಾಯಿದ್ರೆ ಏನಾಗುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ ಅಲ್ವಾ? ಸೊ ಈ ಮೂರು ಐಟಮು ನನಗೆ ಬೇಕು ಅಂತ ನಾನು ತೊಗೊಂಡಿದ್ದೆ. ಸೊ ಹಾಗಾಗಿ ಮತ್ತು ತುಂಬ ಯೂಸ್ಫುಲ್ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲು ಏನಂದರೆ ಇವು ಎರಡು ಮಾತ್ರ ನಾನು ನೀಟಾಗಿ ಸೋಪ್ ಹಚ್ಬಿಟ್ಟು ಇದನ್ನು ವಾಶ್ ಮಾಡಿಕೊಂಡೆ. ಅದನ್ನು ಡಬ್ಬಿ ಮಾತ್ರ, ಅಂದರೆ ಈ ಮಸಾಲ ಡಬ್ಬಿ ಮಾತ್ರ ನಾನು ಕಾಟನ್ ಬಟ್ಟೆಯಲ್ಲಿ ಅದನ್ನು ಜಸ್ಟ್ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಬಾದಾಮಿ ಹಾಕ್ಕೊಂಡೆ ಅಲ್ವಾ, ಸೊ ಬಾದಾಮಿ ಹಾಕ್ಕೊಂಡು ಈ ಥರ ಕ್ಲೋಸ್ ಮಾಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದೇ ರೀತಿ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಎಷ್ಟು ನೀಟಾಗಿ ಬೀಳ್ತಾ ಇದೆ ನೋಡಿ ಅಲ್ವಾ. ಸೊ ಕೆಲವೊಂದು ಸಲ ಇದು ನಮಗೆ ಬೇಕಾಗತ್ತೆ, ಎನಿ ಟೈಮ್ ನಾವು ಯೂಸ್ ಮಾಡ್ತೀವಿ ಅಂತ ಏನಿಲ್ಲ. ಕೆಲವೊಂದು ಟೈಮ್ ಅಯ್ಯೋ ಈ ಥರ ಐಟಮ್ಸ್ ಸಿಕ್ಬಿಟ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ಯಾವಾಗ ಬೇಕೋ ಆವಾಗ ನಾವು ಯೂಸ್ ಮಾಡ್ಬೋದು ನೋಡಿದ್ರಲ್ಲ. ಸೊ ಇದು ಕೂಡ ನನಗೆ ತುಂಬಾ ಯೂಸ್ಫುಲ್ ಅನ್ನಿಸ್ತು. ಈ ಮೂರು ಐಟಮ್ ನಂಗೆ ತುಂಬ ಖುಷಿ ಕೊಡ್ತು. ಹಾಗೆ ಇದು ಚಾಕ್ಲೇಟ್ ಮೋಲ್ಡು, ನಿಮ್ಗೆ ಆಲ್ರೆಡಿ ಚಾಕ್ಲೇಟ್ ಮಾಡಿ ನಾನು ಶೇರ್ ಮಾಡಿದ್ದೀನಿ. ಈ ಮೋಲ್ಡು ಕೂಡ ನನಗಂತೂ ತುಂಬಾ ಖುಷಿ ಕೊಡ್ತು. ಈ ರೀತಿ ಚಾಕ್ಲೇಟ್ ಮೋಲ್ಡ್ ಇದ್ಬಿಟ್ರೆ ನಮ್ಮ ಮನೆಯಲ್ಲೇ ಯಾವಾಗ ಬೇಕು ಆವಾಗ ಚಾಕ್ಲೇಟ್ ಈಸಿಯಾಗಿ ಮಾಡ್ಬೋದು, ಟೆನ್ಷನ್ ಫ್ರೀಯಾಗಿ. ಹಾಗಾಗಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಈ ಮೂರು ಐಟಮ್ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಬೇಕಾದರೆ ಲಿಂಕ್ ಅಂತ ಟೈಪ್ ಮಾಡಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಅಥವಾ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye, take care.